ಈ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಕ್ಷಾಂತರ ಭಕ್ತರ ಆರಾಧ್ಯ ದೇವತೆ ಕೊಕಟನೂರ ಎಲ್ಲಮ್ಮ ದೇವಿ ಜಾತ್ರೆ ಸಂಭ್ರಮ. ಲಕ್ಷಾಂತರ ಭಕ್ತರ ಆರಾಧ್ಯ ದೇವತೆ ಅಥಣಿ ತಾಲೂಕಿನ ಸುಪ್ರಸಿದ್ಧ ಕೊಕಟನೂರ ಗ್ರಾಮದ ಶ್ರೀ ಎಲ್ಲಮ್ಮ ದೇವಿ ಜಾತ್ರೆ ಸಂಭ್ರಮದಿಂದ ಜರುಗುತ್ತಿದೆ. ನಾಲ್ಕನೇ ದಿನವಾದ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಭಕ್ತ ಸಾಗರದ ಮಧ್ಯೆ ಅಗ್ನಿ ಹಾಯುವ ಕಾರ್ಯಕ್ರಮವು ಗುರುವಾರ ಸಂಭ್ರಮದಿಂದ ಜರುಗಿತು. ಬೆಳಗಿನ ಜಾವ ಐದು ಗಂಟೆಗೆ ದೇವಿಯ ಜಗದ ಮನೆಯಿಂದ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮೂಲಕ ಜೋಗುಳಬಾವಿ ಸತ್ಯವ್ವನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ, ವಿಶೇಷ ಪೂಜೆ ನೆರವೇರಿಸಿ ಅಲ್ಲಿಂದ ದೇಸಾಯಿ ವಾಡೆಗೆ ಬಂದು ದೇಸಾಯಿ ಕುಟುಂಬಸ್ಥರಿಂದ ಹಾಗೂ ಗ್ರಾಮಸ್ಥರಿಂದ ದೇವಿಯ ಮೂರ್ತಿಗೆ ಪೂಜೆ ಹಾಗೂ ಉಡಿತುಂಬುವ ಕಾರ್ಯಕ್ರಮ ನೆರವೇರಿತು. ಬಳಿಕ ಅರ್ಚಕರ ಮನೆಗೆ ಬಂದು ಪೂಜೆ ಸಲ್ಲಿಸಿ ಅಲ್ಲಿಂದ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ದೇವಿಯ ಮೂರ್ತಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜೆ ನೆರವೇರಿಸಲಾಯಿತು. ಬಳಿಕ ಇಲ್ಲಿಂದ ಅಗ್ನಿ ಪ್ರವೇಶಕ್ಕಾಗಿ ಕುಂಡಕ್ಕೆ ತೆರಳುವ ವೇಳೆ ರೇಣುಕಾ ಯಲ್ಲಮ್ಮ ದೇವಿಯ ಮಂಗಳಸೂತ್ರ ವಿಸರ್ಜನೆ ಮಾಡಿ ಉದ್ಭವ ಮೂರ್ತಿಯನ್ನ ಹಸಿರು ಅರಿವೆಯಿಂದ ಮುಚ್ಚಿದ ಬಳಿಕ ದೇವಸ್ಥಾನದ ಬಾಗಿಲು ಮುಚ್ಚಲಾಯಿತು. ನಂತರ ಅಗ್ನಿಕುಂಡಕ್ಕೆ ಹೋಗಿ ಅಗ್ನಿಗೆ ಅಭಿಷೇಕ, ವಿಶೇಷ ಪೂಜೆ ಸಲ್ಲಿಸಿ ಅರ್ಚಕ ಧರ್ಮಪ್ಪ ಪೂಜಾರಿ ಅಗ್ನಿ ಪ್ರವೇಶಿಸಿದರು. ಉತ್ಸವದಲ್ಲಿ ಪಾಲ್ಗೊಂಡ ಜಾನಪದ ಕುಣಿತದ ಕಲಾ ತಂಡಗಳು ಉತ್ಸವದ ಮೆರುಗನ್ನ ಹೆಚ್ಚಿಸಿದ್ವು. ಈ ವೇಳೆ ಭಕ್ತಾದಿಗಳೆಲ್ಲ ಭಂಡಾರ ಹಾರಿಸಿದ್ದರಿಂದ ದೇವಿ ಪ್ರಾಂಗಣವೆಲ್ಲ ಹಳದಿಮಯವಾಗಿತ್ತು. ಪ್ರತಿ ವರ್ಷದಂತೆ ಯಲ್ಲಮ್ಮ ದೇವಿ ಜಾತ್ರೆಯು ಧಾರ್ಮಿಕ ಸಂಪ್ರದಾಯದಂತೆ ಸಕಲ ವಿಧಿವಿಧಾನದಂತೆ ಭಕ್ತಿ ಭಾವದೊಂದಿಗೆ ಸಡಗರ ಸಂಭ್ರಮದಿಂದ ಜರುಗುತ್ತಿದ್ದು, ನಮ್ಮ ಕರ್ನಾಟಕ ಹಾಗೂ ಪಕ್ಕದ ಮಹಾರಾಷ್ಟ್ರದಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ. ಲಕ್ಷಾಂತರ ಭಕ್ತರು ಐತಿಹಾಸಿಕ ಧಾರ್ಮಿಕ ಆಚರಣೆ ಪರಂಪರೆಯನ್ನ ಮುಂದುವರೆಸಿಕೊಂಡು ಹೋಗುತ್ತಿರುವುದನ್ನ ಇಲ್ಲಿ ಕಾಣಬಹುದಾಗಿದೆ. ಜಾತ್ರಾ ಮಹೋತ್ಸವದಲ್ಲಿ ಪ್ರಮುಖರಾದ ಶ್ಯಾಮರಾವ ಪೂಜಾರಿ, ಅರ್ಜುನ ಪೂಜಾರಿ, ಜಟಿಂಗ ಧಡಕ, ಪ್ರಭಾಕರ ಚೌಹಾಣ, ಬಾಳಾಸಾಹೇಬ ಪೂಜಾರಿ, ಬಾಪುಗೌಡ ಬುಲಗೌಡ, ಮಹಾದೇವ ಚೌಹಾಣ, ಅಪ್ಪು ನಾಯ್ಕ, ಧ್ರುವರಾಜ ಚೌಹಾಣ, ಪ್ರವೀಣ ಪಟಾಣಕರ, ದಾದಾಸಾಬ ಚೌಹಾಣ, ನಿಂಗಪ್ಪ ಪರಾಂಡೆ ಸೇರಿದಂತೆ ಹಲವರು ಇದ್ದರು. ವರದಿ ಶಿವು ಮದರ್, ಕೊಕಟನೂರು.